ಬೇರೆ ಬೇರೆಯಾದ ಗಂಡ ಹೆಂಡತಿಯನ್ನು ಸರಿಪಡಿಸಿ ಒಂದು ಮಾಡಲು ಈ ಒಂದು ಸರಳ ತಂತ್ರವಿಧಿ ವಿಧಾನವನ್ನು ಪೋಷಕರು, ಗಂಡ ಹೆಂಡತಿಯ ತಂದೆ ತಾಯಂದಿರು ಇದನ್ನು ಮಾಡುವುದರಿಂದ ನಿಮ್ಮ ಮಕ್ಕಳು ಮೊದಲಿನ ಹಾಗೆ ದಾಂಪತ್ಯ ಜೀವನಕ್ಕೆ ಸುಲಭದ ರೀತಿಯಲ್ಲಿ ಕಾಲಿಟ್ಟುಕೊಂಡು ಚೆನ್ನಾಗಿ ನಡೆಸಿಕೊಂಡು ಹೋಗ್ತಾರೆ. ಗಂಡ ಹೆಂಡತಿ ಜಗಳ ಉಂಡು ಮಲಗುವ ತನಕ ಅನ್ನುವ ಗಾದೆ ಮಾತು ಇದ್ದೇ ಇರುತ್ತದೆ. ಆದರೆ ಕೆಲವು ಮನೆಗಳಲ್ಲಿ ಆಗುವಂತಹ ಈ ಪರಿಸ್ಥಿತಿಯು ನಿಮ್ಮ ಜೀವನವನ್ನೇ ನರಕವನ್ನಾಗಿಸಿಕೊಂಡು ಬಿಡುತ್ತೆ. ಅಂತಹ ತೊಂದರೆಗಳನ್ನು ಸರಿಪಡಿಸಿಕೊಳ್ಳಲು ಈ ಒಂದು ಸರಳ ಮಾರ್ಗವನ್ನು ನೀವು ಇವತ್ತು ನಾವು ಹೇಳಿಕೊಡುವ ಹಾಗೆ ಮಾಡಿದ್ದೆ ಆದಲ್ಲಿ ಎಷ್ಟೇ ಕಷ್ಟ ಇದ್ದರೂ ನಿಮ್ಮ ದಾಂಪತ್ಯ ಜೀವನವು ತುಂಬ ಚೆನ್ನಾಗಿ ಸರಳವಾಗಿ ನಡೆದುಕೊಂಡು ಹೋಗುತ್ತದೆ. ಆ ಪರಿಹಾರ ಯಾವುದು, ಅದನ್ನು ಹೇಗೆ ಮಾಡಬೇಕು, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ ನೋಡಿ. ನಿಮ್ಮ ಜೀವನದ ಯಾವುದೇ ಒಂದು ಇಂತಹ ಸಮಸ್ಯೆಗಳು, ಸ್ತ್ರೀ ಪುರುಷ ವಶೀಕರಣ, ಮಾಟ ಮಂತ್ರದಂತಹ ತೊಂದರೆಗಳಿದ್ದರೂ ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ನೀವಿನ್ನೂ ನಮ್ಮ Adrusta Dhare ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ, ಫೇಸ್ಬುಕ್ನಲ್ಲಿ ವೀಡಿಯೋಗಳನ್ನ ನೋಡ್ತಾ ಇದ್ದರೆ ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ಸಲ್ಲಿ ತಿಳಿಸಿ. ಪ್ರತಿ ಕಮೆಂಟ್ಗೂ ನಾವು ರಿಪ್ಲೈಯಲ್ಲಿ ಉತ್ತರ ಕೊಡ್ತೀವಿ. ಹಾಗೂ ಈ ವಿಡಿಯೋನ ಶೇರ್ ಮಾಡಿ, ಒಂದು ಲೈಕ್ ಮಾಡಿ, ತುಂಬ ಒಳ್ಳೆಯದಾಗತ್ತೆ. ಕಷ್ಟದ ಸಮಯಗಳು ಬಂದಾಗ ಅದಕ್ಕಾಗಿ ಕೆಲವು ನಿಗೂಢವಾದ ವಸ್ತುಗಳನ್ನು ತಂದು ಮನೆಯಲ್ಲಿ ಪರಿಹಾರ ಮಾಡಿಕೊಳ್ಳುವುದರಿಂದ ಎಷ್ಟೇ ತೊಂದರೆಗಳಿದ್ದರೂ ಆ ತೊಂದರೆಗಳು ನಿವಾರಣೆ ಆಗುತ್ತದೆ. ಅದರಲ್ಲೂ ದಾಂಪತ್ಯ ಜೀವನದಲ್ಲಿ ಇರುವ ಸಮಸ್ಯೆಗಳು ಅತಿ ದೊಡ್ಡ ಸಮಸ್ಯೆ ಆಗಿರುತ್ತದೆ. ಬೇಗ ಪರಿಹಾರ ಆದರೆ ಯಾವುದೇ ತೊಂದರೆ ಇರುವುದಿಲ್ಲ. ಆದರೆ ಅದು ಪ್ರತಿದಿನ ಮುಂದುವರಿಯುತ್ತಲೇ ಹೋದಂತೆ ಮನೆಯ ದಾಂಪತ್ಯ ಜೀವನಗಳು ಜಗಳದಲ್ಲೇ ಕಳೆದು ಹೋಗುತ್ತದೆ. ಅವರ ಮಕ್ಕಳು ಕೂಡ ಯಾವುದೇ ರೀತಿಯಾದಂತಹ ಉನ್ನತ ವಿದ್ಯಾಭ್ಯಾಸಕ್ಕಾಗಲಿ ಇದು ತುಂಬಾ ತೊಂದರೆ ಆಗುತ್ತದೆ. ಆದ್ದರಿಂದ ಮನೆಯಲ್ಲಿ ಆಗುವ ಇಂತಹ ಜಗಳವನ್ನು ಸರಿಪಡಿಸಿಕೊಳ್ಳಲು ಈ ಪುಟ್ಟ ಪರಿಹಾರ ಏನು ಮಾಡಬೇಕು ಅಂತಂದರೆ, ಒಂದು ತೆಂಗಿನಕಾಯಿ ಚಿಪ್ಪನ್ನು ತೆಗೆದುಕೊಂಡು ಬಂದು ಮನೆಯಲ್ಲಿ ಇರುವಂತಹ ನಕಾರಾತ್ಮಕ ಶಕ್ತಿಗಳು ಕಳೆದು ಹೋಗುವ ಸಲುವಾಗಿ ಒಂದು ಮುಷ್ಟಿ ಕಲ್ಲುಪ್ಪನ್ನು ದೃಷ್ಟಿಯನ್ನು ತೆಗೆಯಬೇಕು. ಅದನ್ನು ಆ ಕಲ್ಲುಪ್ಪನಲ್ಲಿ ಹಾಕಬೇಕು. ಗಂಡ ಹೆಂಡತಿ ಇಬ್ಬರನ್ನು ಒಟ್ಟಿಗೆ ಕೂರಿಸಿ ದೃಷ್ಟಿ ತೆಗೆದು ಮೂರು ಬಾರಿ ಥೂ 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 ಅಂತ ಉಗಿಯಬೇಕು. ಅದಾದ ಮೇಲೆ ಮೂರು ಬಾರಿ ಒಣಮೆಣಸಿನಕಾಯಿಂದಲೂ ದೃಷ್ಟಿಯನ್ನು ತೆಗೆಯಬೇಕು. ಒಂದು ತೆಂಗಿನಕಾಯಿ ಚಿಪ್ಪಿನೊಳಗೆ ಇಷ್ಟನ್ನು ಹಾಕಿ ಸಾಂಬ್ರಾಣಿ ಮತ್ತು ಧೂಪ ಮತ್ತು ಪಚ್ಚೆ ಕರ್ಪೂರಗಳನ್ನು ಹಾಕಿ ಅದನ್ನು ಅಗ್ನಿಸ್ಪರ್ಶ ಮಾಡಿಬಿಡಿ. ಇದು ಸಂಪೂರ್ಣವಾಗಿ ಕರಗಿ ಬೂದಿಯಾದ ಮೇಲೆ ಆ ಬೂದಿಯನ್ನು ತೆಗೆದು ನೀರಿನಲ್ಲಿ ವಿಸರ್ಜಿಸಿ ಅದನ್ನು ಮನೆ ಹತ್ತಿರ ಇರುವಂತಹ ಯಾವುದೇ ಒಂದು ಗಿಡದ ಬುಡಕ್ಕೆ ಅದನ್ನು ಚೆಲ್ಲಿ ಬಿಡಬೇಕು. ಈ ರೀತಿ ಮಾಡಿ ನೋಡಿ, ಮನೆಯ ವಾತಾವರಣ ಎಷ್ಟು ಬೇಗನೆ ಚೆನ್ನಾಗಿ ಬದಲಾಗುತ್ತೆ ಅನ್ನೋದನ್ನು ನೀವೇ ನೋಡಬಹುದು. ಒಂದು ವೇಳೆ ಇಂತಹ ಸಮಸ್ಯೆಗಳಿತ್ತು ಅಂದರೆ ಇದನ್ನು ಮಾಡುವ ಮೊದಲು ಉಚಿತವಾಗಿ ಪರಿಹಾರ ಹೇಳ್ತಾರೆ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಸಾಕು.